ಸರ್ಕಾರಿ ಪ್ರೌಢಶಾಲೆ ಆಳೂರ್, ತಾಲೂಕಿಂಡಿ, ಜಿಲ್ಲೆ ವಿಜಯಪುರ. ಹತ್ತನೆಯ ತರಗತಿಯ ಕಂಠಪಾಠ ಪದ್ಯಗಳು. ಸಂಯೋಜಿಸಿ ವಾಚನ ಮಾಡಿದವರು ಶ್ರೀ ಎಸ್ ಕೆ ಶಿರ್ಷಾದ್, ಕನ್ನಡ ಶಿಕ್ಷಕರು. ಪದ್ಯಪಾಠ ಒಂದು, ಸಂಕಲ್ಪಗೀತೆ. ಬರೆದವರು ಜಿ ಎಸ್ ಸುರುದ್ರಪ್ಪ. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ. ಪದ್ಯಪಾಠ ಎರಡು, ಹಕ್ಕಿ ಹಾರುತ್ತಿದೆ ನೋಡಿದಿರಾ? ಬರೆದವರು ದ ರಾ ಬೇಂದ್ರೆ. ನೀಲ ಮೇಘಮಂಡಲ ಸಮಬಣ್ಣ, ಮುಗಿಲಿಗೆ ರೆಕ್ಕೆಗಳೊಡೆದವು ಅಣ್ಣ, ಚಿಕ್ಕೆಯ ಮಾಲೆಯ ಸೆಕ್ಕಿಸಿಕೊಂಡು ಸೂರ್ಯ ಚಂದ್ರರನು ಮಾಡಿದೆ ಕಣ್ಣ, ಹಕ್ಕಿ ಹಾರುತ್ತಿದೆ ನೋಡಿದಿರಾ. ಪದ್ಯಪಾಠ ಮೂರು, ಹಲಗಲಿ ಬೇಡರು, ಜನಪದ ಲಾವಣಿ. ಕೊಡಲಿ ಕೋರೆ ಕುಡ ಕಬ್ಬಿಣ ಮೊಸರು ಬೆಣ್ಣಿ ಹಾಲ, ಉಪ್ಪು ಎಣ್ಣೆ ಅರಿಶಿಣ ಜೀರಗಿ ಅಕ್ಕಿ ಸಕ್ಕರಿ ಬೆಲ್ಲ, ಅಕ್ಕಿ ಸಕ್ಕರಿ ಬೆಲ್ಲ. ಗಂಗಳ ಚರಗಿ ಮಂಗಳ ಸೂತ್ರ ಹೋದವು ಬೀಸುಕಲ್ಲ, ಹಾಳಾಗಿ ಹೋಯಿತು ಹತ್ತು ವರ್ಣಿಸಿ ಹೇಳಲಿ ನಾನೆಷ್ಟ, ಹೇಳಲಿ ನಾನೆಷ್ಟ. ಪದ್ಯಪಾಠ ನಾಲ್ಕು, ಕೌರವೇಂದ್ರನ ಕೊಂದೆ ನೀನು, ಕವಿ ಕುಮಾರವ್ಯಾಸ. ಮಾರಿಗೌತಣವಾಯಿತು ನಾಳಿನ ಭಾರತವು, ಚತುರಂಗ ಬಲದಲ್ಲಿ ಕೌರವನರುಣ ಹಿಂಗೆ, ರಣದಲ್ಲಿ ಸುಭಟ ಕೋಟಿಯನು ತೀರಿಸಿಯೇ ಪತಿಯವಸರಕ್ಕೆ ಶರೀರವನು ನೋಕುವೆನೋ, ನಿನ್ನಯ ವೀರರೈವರ ನೋಯಿಸೇನೋ, ರಾಜೀವ ಸಖನಾಣೆ, ರಾಜೀವ ಸಖನಾಣೆ. ಪದ್ಯಪಾಠ ಐದು, ಹಸುರು, ಕವಿ ಕುವೆಂಪು. ಹಸುರಾಗಸ ಹಸುರು ಮುಗಿಲು ಹಸುರು ಗದ್ದೆಯ ಬಯಲು, ಹಸುರಿನ ಮಲೆ ಹಸುರು ಕಣಿವೆ ಹಸುರು ಸಂಜೆ ಈ ಬಿಸಿಲು.
ಪದ್ಯಪಾಠ ಆರು, ಛಲಮನೆ ಮೆರವೆಂ. ಕವಿ ಮಹಾಕವಿ ರನ್ನ. ಪುಟ್ಟಿದನೋರ್ವರುಂ ಎನ್ನಡ ಹುಟ್ಟಿದನೋರ್ವರುಂ ಇದಿರ್ಚಿ ಸತ್ತೊಡೆ ಕೋಪಂ ಪುಟ್ಟಿ ಪೋದಳುದುದು ಸತ್ತರ್ ಪುಟ್ಟರೇ ಪಾಂಡವರೋಳಿರಿದು ಛಲಮನೆ ಮೆರೆವೆ. ಪದ್ಯಪಾಠ ಏಳು, ವೀರಲವ. ಕವಿ ಲಕ್ಷ್ಮೀಶ. ತೆಗೆದು ತರಿಯ ಮುರಿದು ಕೂರೆಯಗಳಕ್ಕೆ ಬಿಗಿದು ಕದಳಿ ದ್ರುಮಕ್ಕೆ ಕಟ್ಟಲ್ಕೆ ಮುನಿಸುತ್ತರ್ಮಿಗೆ ನಡುಗಿ ಬೇಡ ಬೇಡ ರಸುಗಳ ವಾಜಿಯಂಬಿಡು ಬಡಿವರೆಮ್ಮನ್ಯನಲು ನಗುತ್ತೆ ಪಾರ್ವರ ಮಕ್ಕಳಂಜಿದೊಡೆ ಜಾನಕಿಯ ಮಗನಿದಕ್ಕೆ ಬೆದರುವನೇ ಪೋಗಿ ನೀವೆಂದು ಲವನು ಅಗಡುತನದಿಂದೇ ಬಿಲ್ದಿರುವನ್ ಏರಿಸಿ ತೀಡಿ ಜೇಗೈದು ನಿಂತೀರ್ತನು. ಪದ್ಯಪಾಠ ಎಂಟು, ಕೆಮ್ಮನೆ ಮೀಶವತ್ತನೆ. ಕವಿ ಪಂಪ. ಅಂತೆಂಬನಾರ್ಗಿ ಪಿರಿದುಂ ಭ್ರಾಂತುದಲೇಂ ದ್ರೋಣನೆಂಬನೆಂ ಪಾರ್ವನೇ ಪೇಳ್ ಎಂತೆನಗೆ ಕೆಳೆಯನೆ ನೂಂಕಂತಪ್ಪನನ್ ಅರಿಯೇನ್ ಎಂದು ಸಭೆಯೋಳ್ ನುಡಿದಂ. ಎಲ್ಲರಿಗೂ ಧನ್ಯವಾದಗಳು.